ಆರನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಗದ್ಯಭಾಗ ಒಂದು ಸೋಳ ಬಂದು ತೋಳ ಪ್ರಶ್ನೋತ್ತರಗಳು ಅಭ್ಯಾಸ ಮಕ್ಕಳೇ ಸೋಳ ಬಂದು ತೋಳ ಗದ್ಯಭಾಗದ ಕೆಲವು ಪದಗಳ ಅರ್ಥಗಳನ್ನು ಗಮನಿಸೋಣ ಮುಖ್ಯ ಪ್ರಶ್ನೆ ಒಂದು ಪದಗಳ ಅರ್ಥ ಹರಚು ಜೋರಾಗಿ ಕೂಗು ತಮಾಷೆ ಹಾಸ್ಯ ಅಥವಾ ವಿನೋದ ನಸು ನಗು ಸ್ವಲ್ಪ ನಗು ಅಥವಾ ಉಸಿ ನಗೆ ಗೊಣಗು ಆಕ್ಷೇಪ ಅಥವಾ ಒಟಗುಟ್ಟು ಅಥವಾ ಅಸ್ಪಷ್ಟವಾಗಿ ಮಾತನಾಡು ಗುಗ್ಗು ದಡ್ಡ ಧಾವಿಸು ಓಡಿ ಬರುವುದು ಅಥವಾ ಅವಸರದಿಂದ ಬರುವುದು ಮೋಜು ಆಟ ಅಥವಾ ತಮಾಷೆ ಅಥವಾ ವಿನೋದ ಮುಖ್ಯ ಪ್ರಶ್ನೆ ಎರಡು ಪ್ರಶ್ನೆಗಳು ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಪ್ರಶ್ನೆ ಒಂದು ಉಡುಕನು ಕುರಿಗಳನ್ನು ಮೇಯಿಸಲು ಎಲ್ಲಿಗೆ ಹೋಗುತ್ತಿದ್ದನು ಉತ್ತರ ಹುಡುಗನು ಕುರಿಗಳನ್ನು ಮೇಯಿಸಲು ಕಾಡಿಗೆ ಹೋಗುತ್ತಿದ್ದನು ಪ್ರಶ್ನೆ ಎರಡು ಹುಡುಗನು ಕುರಿಗಳನ್ನು ಮೇಯಲು ಬಿಟ್ಟು ಏನು ಮಾಡುತ್ತಿದ್ದನು ಉತ್ತರ ಹುಡುಗನು ಕುರಿಗಳನ್ನು ಮೇಯಲು ಬಿಟ್ಟು ಬಯಲಲ್ಲಿ ಆಟವಾಡುತ್ತಿದ್ದನು ಪ್ರಶ್ನೆ ಮೂರು ಕುರಿ ಕಾಯುವ ಹುಡುಗ ತಮಾಷೆಗಾಗಿ ಜನರಿಗೆ ಕೇಳುವಂತೆ ಏನೆಂದು ಕೂಗಿದನು ಉತ್ತರ ಕುರಿ ಕಾಯುವ ಹುಡುಗ ತಮಾಷೆಗಾಗಿ ಜನರಿಗೆ ಕೇಳುವಂತೆ ಅಯ್ಯೋ ಬನ್ನಿ ಸಾಪಾಡಿ ತೋಳ ಬಂದಿದೆ ತೋಳ ಎಂದು ಕೂಗಿದನು ಪ್ರಶ್ನೆ ನಾಲ್ಕು ಜನರು ಕುರಿ ಕಾಯುವ ಹುಡುಗನ ಬಳಿ ಏಕೆ ಓಡಿ ಬಂದರು ಉತ್ತರ ಜನರು ಕುರಿ ಕಾಯುವ ಹುಡುಗನ ಅಡು ಕೇಳಿ ಅವನ ಬಳಿ ಓಡಿ ಬಂದರು ಪ್ರಶ್ನೆ ಆಯ್ದು ನಿಜವಾದ ತೋಳ ಬಂದರೂ ಜನರು ಹುಡುಕನ ಸಹಾಯಕ್ಕೆ ಏಕೆ ಬರಲಿಲ್ಲ ಉತ್ತರ ಹುಡುಗನು ಸುಳ್ಳು ಹೇಳುತ್ತಿದ್ದಾನೆ ನಮ್ಮನ್ನು ಕುಗ್ಗು ಮಾಡಲು ಅಡುಚುತ್ತಿದ್ದಾನೆ ಅಂದುಕೊಂಡು ನಿಜವಾದ ತೋಳ ಬಂದರೂ ಜನರು ಹುಡುಕನ ಸಹಾಯಕ್ಕೆ ಬರಲಿಲ್ಲ ಪ್ರಶ್ನೆ ಆಡು ತೋಳ ಬಂದು ತೋಳ ಕತೆಯ ನೀತಿ ಏನು ಉತ್ತರ ಮಿತಿ ಮೀರಿದ ಹುಡುಗಾಟ ತರುವುದು ಸಂಕಟ ಎಂಬುದು ಸೋಳ ಬಂತು ಸೋಳ ಕಥೆಯ ನೀತಿಯಾಗಿದೆ ವಾಸಪ್ಯಾಸ ಈ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ ಒಂದು ತಮಾಷೆ ಸ್ವಂತ ವಾಕ್ಯ ನನ್ನ ಅಕ್ಕ ನನ್ನನ್ನು ನಗಿಸಲು ತಮಾಷೆಯ ಕಥೆಗಳನ್ನು ಹೇಳುತ್ತಾರೆ ಎರಡು ಧಾವಿಸು ಸ್ವಂತ ವಾಕ್ಯ ನಮ್ಮೂರಲ್ಲಿ ರಸ್ತೆ ಅಪಘಾತ ಸಂಭವಿಸಿದಾಗ ಆಂಬುಲೆನ್ಸ್ ಸ್ಥಳಕ್ಕೆ ಧಾವಿಸಿತು ಮೂರು ಗೊಣಗು നന്ന അജ്ജിയതു കൊണക സ്വഭാവ